ಓಬವ್ವ ಎಂದರೆ ಸಾಹಸದ ಸಂಕೇತ, ಇಂದಿನ ಹೆಣ್ಣು ಮಕ್ಕಳಿಗೆ ಪ್ರೇರಣೆಯ ದೀಪ ಎಂದು ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ತಿಳಿಸಿದರು. ನಗರದ ಅಂಬೇಡ್ಕರ್ ಭವನದಲ್ಲಿ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ಮಂಗಳವಾರ ಹಮ್ಮಿಕೊಂಡಿದ್ದ ಓಬವ್ವ ಜಯಂತಿ ಕಾರ್ಯಕ್ರಮ ಉದ್ಘಾಟಿಸಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿ ಮಾತನಾಡಿದ ಅವರು, ಚಿತ್ತದ ನಿಗ್ರಹ, ಬುದ್ಧಿವಂತಿಕೆ ಹಾಗೂ ಅಚಲ ಮನೋಬಲದಿಂದ ಓಬವ್ವ ಒಬ್ಬರೇ ಶತ್ರು ಸೇನೆಯ ವಿರುದ್ಧ ನಿಂತು ಹೋರಾಡಿದ ಸಾಹಸ ಇಂದಿಗೂ ಜನರ ಹೃದಯದಲ್ಲಿ ಕೆತ್ತನೆಯಾಗಿದೆ. ಕಲ್ಲಿನಲ್ಲೇ ಕೆತ್ತಿದ ಶಿಲ್ಪಗಳಿಗಿಂತ ಜನಮನದಲ್ಲಿ ಉಳಿದ ಓಬವ್ವನ ಕತೆ ಹೆಚ್ಚು ಅಮರವಾಗಿದೆ. ಪ್ರತಿಯೊಬ್ಬ ಹೆಣ್ಣು ಮಕ್ಕಳಲ್ಲೂ ಓಬವ್ವನ ಆತ್ಮ ಸ್ಫೂರ್ತಿ ಜೀವಂತವಾಗಿದೆ. ಆದರೆ ಬದಲಾದ ಕಾಲಘಟ್ಟದಲ್ಲಿ ಒನಕೆ ಬದಲು ಪೆನ್ನು ಹಿಡಿಯುವ ಸಮಯ ಬಂದಿದೆ. ಶಿಕ್ಷಣವೇ ಅವರ ಶಕ್ತಿ, ಜ್ಞಾನವೇ ಅವರ ಆಯುಧ. ನಿಜವಾದ ಶಕ್ತಿ ಎಂದರೆ ಕೇವಲ ಶತ್ರು ಹತ ಮಾಡುವುದಲ್ಲ, ಅದು ಅಜ್ಞಾನ, ಭಯ, ಅವಲಂಬನೆ ಮತ್ತು ಅನ್ಯಾಯದ ವಿರುದ್ಧ ಹೋರಾಡುವ ಸಾಮರ್ಥ್ಯ ಎಂದು ಕಿವಿಮಾತು ಹೇಳಿದರು.
ಆ ಕಾವಲುಗಾರ ಊಟಕ್ಕೆ ಬಂದಾಗ ನೀರಿರೋದಿಲ್ಲ ಕೊಡಲಿಕ್ಕೆ. ಸರಿ, ಬಿಂದಿಗೆ ತಗೊಂಡು ನೀರು ತರಲಿಕ್ಕೆ ಕೋಟೆ ಒಳಗಡೆ ಹೋದ್ಲು. ಆಗ ಆ ಕೋಟೆಯ ಬಳಿ ಪಿಸು ಮಾತು ಕೇಳ್ತಾ ಬಂತು ಸೈನಿಕರದು. ಅವಳಿಗೆ ಗೊತ್ತಾಗೋಯ್ತು ಯಾರೋ ನಮ್ಮ ಕೋಟೆಯನ್ನು ಮುತ್ತಿಗೆ ಹಾಕಿದ್ದಾರೆ ಅಂತ ಹೇಳಿ. ಮನೆಗೆ ಹೋಗಿ ನೋಡಿದ್ಲು. ಅಲ್ಲಿ ನೋಡಿದ್ರೆ ಗಂಡ ಊಟ ಮಾಡ್ತಾ ಇದ್ದ. ಸೊ ಅವಳು ಅವನಿಗೆ ಹೇಳಲಿಲ್ಲ. ಹಿಂದ್ಗಡೆಗೆ ಹೋಗಿ ಅಲ್ಲಿ ಒಂದು ಒನಕೆ ಇತ್ತು. ಒನಕೆ ಗೊತ್ತಲ್ಲ? ಹಾ, ಒನಕೆನ ತೆಗೆದುಕೊಂಡು ಬಂದ್ಲು. ಆ ಕಿಂಡಿ ಆಚೆ ಆ ಒಬ್ಬೊಬ್ಬ ಸೈನಿಕರು, ವೈರಿ ಸೈನಿಕರು, ಹೈದರಾಲಿ ಸೈನಿಕರು ಒಳೊಳಗೆ ಬರ್ತಾ ಇದ್ರು. ಒಬ್ಬೊಬ್ಬರ ತಲೆಗೆ ಒಂದೊಂದು ಪೆಟ್ಟು ಕೊಟ್ಟು ಅವ್ರನ್ನ ಎಳೆದೆಳೆದು ಹಾಕ್ತಾ ಇದ್ಲು. ಅಂದರೆ ಅಷ್ಟು ಒಂದು ಧೈರ್ಯ, ಅಷ್ಟು ಒಂದು ಶಕ್ತಿ, ಅಷ್ಟು ಒಂದು ಸಾಹಸ, ಅದು ಒಬ್ಬ ಸಾಮಾನ್ಯ ಹೆಣ್ಣು ಮಗಳಲ್ಲಿ. ಅವಳಿಗೆ ಎಷ್ಟು ಧೈರ್ಯ ಇದ್ದಿರಬಹುದು, ಅವಳ ದೇಶ ಪ್ರೇಮ, ಅವಳ ಒಂದು ಶಕ್ತಿ ಇದು.
ಈ ವೇಳೆ ಅಪರ ಜಿಲ್ಲಾಧಿಕಾರಿ ಮಂಜುನಾಥ್, ತಹಶೀಲ್ದಾರ್ ಗೀತಾ, ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಬಿಪಿ ಕೃಷ್ಣೇಗೌಡ, ಕಲಬುರಗಿಯ ವಿಠಲ್ ವರ್ಗನ್, ಆರ್ಪಿಎಸ್ ಸತೀಶ್ ಸೇರಿದಂತೆ ಮೊದಲಾದವರು ಹಾಜರಿದ್ದರು.